ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಸೂಪರಾಗಿ ಡೂಪರಾಗಿ ಟೇಸ್ಟಿಯಾದ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಆ ರೆಸಿಪಿ ಏನಂತ ನೀವು ನೋಡಬೇಕು. ನೋಡಿದ್ರೇ ಬಾಯಲ್ಲಿ ನಿಮಗೆ ನೀರು ಬರುತ್ತೆ, ಅಷ್ಟು ಸೂಪರಾಗಿರುತ್ತೆ. ನೀವು ಇದನ್ನು ಯಾವತ್ತೂ ಮಾಡಿರಲ್ಲ, ತಿಂದಿರಲ್ಲ ಅನ್ಕೋತೀನಿ. ಮದುವೆ ಮನೆಗಳಲ್ಲೆಲ್ಲ ತಿಂದಿರ್ತಾರೆ ಏನೋ ಗೊತ್ತಿಲ್ಲ, ಆದರೆ ಇವಾಗ ಹೊಸದಾಗಿ ಮಾಡ್ತಾಯಿರೋ ರೆಸಿಪಿ ಇದು. ಬನ್ನಿ, ಇದು ಯಾವ ಥರ ಮಾಡೋದು ಅಂತ ನೋಡೋಣ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿ, ಖಂಡಿತ ಇಷ್ಟ ಆಗುತ್ತೆ ಎಲ್ಲರಿಗೆ. ವಿಡಿಯೋ ನೋಡಿದವರೆಲ್ಲ ಪ್ರತಿಯೊಬ್ಬರು ಟ್ರೈ ಮಾಡಿ ನೋಡಿ ಯಾವ ಥರ ಇರುತ್ತೆ ಅಂತ. ನಾನು ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ, ಒಂದು ಟೀ ಸ್ಪೂನಷ್ಟು ಒಂದು ಸ್ಪೂನ್ ತುಪ್ಪನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ತೊಗೊಳ್ತಾ ಇರೋದಿಲ್ಲಿ ಮರಾಠಿ ಮೊಗ್ಗು ಮತ್ತು ಹಾಗೆ ಜಾಪತ್ರೆ, ಸೋಂಕಾಳು, ಅರ್ಧ ಇಂಚು ಚಕ್ಕೆ, ಎರಡು ಏಲಕ್ಕಿ, ನಾಲ್ಕು ಲವಂಗು, ಹಾಗೆ ಮತ್ತು ಮೊರ ಇದು ಹೂವು, ನಕ್ಷತ್ರದ ಹೂವು, ಇಷ್ಟು ಮಾತ್ರ ನಾನು ತೊಗೊಂಡಿದ್ದೀನಿ. ಅನಾನಸ್ ಹೂವು ಅಂತ ಹೇಳ್ತಾರೆ, ಅದನ್ನು ನಾನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸಿ ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಇದಕ್ಕೆ ಬೇರೆ ಮಸಾಲೆ ಏನೂ ರುಬ್ಬಿ ಕೂಡ ಹಾಕ್ತಾಯಿಲ್ಲ, ಹಾಗೆ ಪಲಾವ್ ಮಸಾಲೆ ಕೂಡ ಯಾವುದು ಕೂಡ ಯೂಸ್ ಮಾಡ್ತಾಯಿಲ್ಲ. ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅದೆಲ್ಲ ಫ್ರೈ ಆದಮೇಲೆ ಮಸಾಲಾನ ಈರುಳ್ಳಿನ ಹಾಕ್ಕೊತಾಯಿದ್ದೀನಿ. ಈರುಳ್ಳಿ ಕೂಡ ಚೆನ್ನಾಗಿ ಬಾಡಿಸ್ಕೋಬೇಕಾಗುತ್ತೆ ಎಣ್ಣೆಯಲ್ಲಿ. ನೀಟಾಗಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈ ಥರ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನು ನೆನೆಸಿ ಇಟ್ಕೊಂಡಿದ್ದೆ ಒಣ ಬಟಾಣಿನ ನೆನೆಸಿ ಇಟ್ಕೊಂಡಿದ್ದೆ. ಆ ಬಟಾಣಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಹಸಿ ಬಟಾಣಿ ಇದ್ದರೂ ಕೂಡ ಹಸಿ ಬಟಾಣಿ ಹಾಕ್ಕೋಬೋದು. ಹಾಗೆ ನಾನು ಸ್ವಲ್ಪ ಕ್ಯಾರೆಟ್ನ ಹಾಕ್ತಾಯಿದ್ದೀನಿ, ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತ. ಬೇರೆ ಎಲ್ಲ ತರಕಾರಿ ಹಾಕೋದಂತ ಬೇಕಾಗಿಲ್ಲ ಇಲ್ಲಿ, ಇಷ್ಟೇ ಆದರೆ ಸಾಕಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಬೇಕಂದರೆ ಹಾಕ್ಕೋಬೋದು ಯಾವುದೇ ತರಕಾರಿ, ಆದರೆ ಈ ಥರ ಸಿಂಪಲಾಗಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ. ಇವಾಗ ನಾನು ಪುದೀನನ ಹಾಕ್ತಾಯಿದ್ದೀನಿ. ಪುದೀನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ತೆಂಗಿನ ಹಾಲನ್ನ ಹಾಕ್ಕೋಬೇಕಾಗತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ ಕೂಡ. ನಿಮಗೆಲ್ಲ ಇಷ್ಟ ಆಗುತ್ತೆ, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಇವಾಗ ನಾವು ತೆಂಗಿನ ಹಾಲನ್ನ ಹಾಕ್ಕೊಳ್ಳೋಣ. ತೆಂಗಿನ ಹಾಲು ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಸೂಪರಾಗಿ ಬರುತ್ತೆ, ಹಾಗೆ ಕಲರ್ ಕೂಡ ವೈಟಾಗಿ ಬರುತ್ತೆ. ಹಾಗಾಗಿ ಈ ರೈಸು ವೈಟಾಗಿದ್ರೇ ಚೆಂದ. ಹಾಗಾಗಿ ಇದಕ್ಕೆ ನಾವು ಕಾಯಿ ಹಾಲನ್ನ ಹಾಕ್ಕೊತಾ ಇದ್ದೀವಿ. ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಎರಡು ನಿಮಿಷ ಇದನ್ನು ಕುದಿಯೋಕ್ಕೆ ಬಿಟ್ಟರೆ ಈ ಥರ ಚೆನ್ನಾಗಿ ಕುದಿಯುತ್ತೆ ನೋಡಿ. ಕಲರ್ ಎಷ್ಟು ವೈಟಾಗಿ ಬಂದಿದೆ.
ಈ ಥರ ಕುದ್ದ ಮೇಲೆ ನಾವು ಇದಕ್ಕೆ ನಾವು ನೆನೆಸಿ ತೊಳೆದಿಟ್ಕೊಂಡಿರೋ ಅನ್ ಅಕ್ಕಿನ ಹಾಕ್ತಾಯಿದ್ದೀನಿ. ನಾನು ತೊಗೊಂಡಿದ್ದೀನಿ ಸೋನಾ ಮಸೂರಿ ನುಚ್ಚಕ್ಕಿನ ನಾನು ಮಾಡೋದು. ಆ ಅಕ್ಕಿನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೀವು ಕೂಡ ಬೇರೆ ಯಾವ ಅಕ್ಕಿಯಲ್ಲೂ ಕೂಡ ಮಾಡ್ಕೋಬೋದು, ಸೂಪರಾಗಿ ಇರುತ್ತೆ. ನೀವೇನಾದರೂ ಬಾಸ್ಮತಿ ರೈಸ್ ತೊಗೊಂಡ್ರೆ ಅದಕ್ಕೆ ನೀವು ಒಂದು ಕಪ್ ಅಕ್ಕಿ ತೊಗೊಂಡ್ರೆ ಎರಡು ಕಪ್ಪು ನೀರನ್ನ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ನೀವು ಬಾಸ್ಮತಿ ರೈಸ್ನ ತೊಗೊಂಡಾಗ ಈ ಥರ ಹಾಕ್ಕೊಂಡು ತುಂಬ ಗರಿಬಿರಿ ಅಂತ ಕೈ ಆಡಿಸ್ಕೋಬಾರ್ದು, ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದ್ರ ಮೇಲೆ ನಾನೊಂದು ನಾಲ್ಕೈದು ಹಸಿಮೆಣಸಿನ್ಕಾಯಿನ ಉದ್ದುದಕ್ಕಾಗಿ ಸೀಳಿ ಹಾಕ್ಕೊತಾ ಇದ್ದೀನಿ ಖಾರಕ್ಕೆ. ಬೇರೆ ಏನು ಮಸಾಲೆ ಆ್ಯಡ್ ಮಾಡ್ತಾಯಿಲ್ಲ, ಇದಕ್ಕೆ ನಾವು ಹಸಿಮೆಣಸಿನ್ಕಾಯಿ ಮಾತ್ರ ಹಾಕ್ತಾಯಿರೋದು. ಮದುವೆ ಮನೆಗಳಲ್ಲೆಲ್ಲ ಈ ಥರ ರೈಸ್ನ ಮಾಡ್ತಾರೆ, ನೀವು ತಿಂದಿದ್ದೀರ ಅನ್ಕೋತೀನಿ. ಯಾರೆಲ್ಲ ನಿಜ ತಿಂದಿದ್ದಿಲ್ಲ ಅಂದರೆ ಕಮೆಂಟ್ ಮಾಡಿ, ತಿಂದವ್ರು ಕೂಡ ಯಾವ ರೀತಿ ಇರುತ್ತೆ ಅಂತ ಕೂಡ ಕಮೆಂಟ್ ಮಾಡಿ. ನಾನು ಈ ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ನಾನು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಫಂಕ್ಷನ್ಗಳಲ್ಲೆಲ್ಲ ನೀವು ಮಾಡ್ಕೋಬೋದು ಈ ಥರ ರೈಸ್ನ. ನಿಮ್ಮ ಮನೆಯಲ್ಲಿ ಚಿಕ್ಕ ಫಂಕ್ಷನ್ ಮಾಡ್ತಾಯಿದ್ದೀವಿ ಅಂದರೆ ನೀವು ಈ ಥರ ರೈಸ್ಗಳನ್ನ ಮಾಡ್ಕೊಂಡಿದ್ರೆ ಒಂಥರ ಡಿಫ್ರೆಂಟಾಗಿ ಹೊಸ ರೀತಿಯಲ್ಲಿ ಸೂಪರಾಗಿ ಇರುತ್ತೆ. ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆನ ಮುಚ್ಚಿಟ್ಕೊಂಡು ಕುದಿಯೋಕ್ಕೆ ಬಿಟ್ಬಿಟ್ಟು ಇಲ್ಲಿ ನಾವು ಅರ್ಧಂಬರ್ಧ ಆಲೂಗಡ್ಡೆನ ಬೇಯಿಸ್ಕೊಂಡಿದ್ದೀವಿ. ಫುಲ್ಲು ಬೇಯಿಸ್ಕೋಬಾರ್ದು, ಸಿಪ್ಪೆ ತೆಗೆದು ಆಲೂಗಡ್ಡೆನ ಬೇಯಿಸ್ಕೊಂಡಿದ್ದೆ ನಾನು. ಅದನ್ನು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಗರಂ ಮಸಾಲ ಮತ್ತು ಧನಿಯಾ ಪೌಡ್ರು, ಉಪ್ಪು ಮತ್ತು ಖಾರದ ಪುಡಿನ ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಮೊಸರನ್ನ ಹಾಕ್ಕೋಬೇಕು. ಮೊಸರನ್ನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ತೆಳುವಾಗಬಾರ್ದು, ಅದು ಸ್ವಲ್ಪ ಗಟ್ಟಿ ಬರಬೇಕು. ಒಂದು ಮೀಡಿಯಮ್ ಸೈ ಅಳತೆಯಲ್ಲಿ ಇರಬೇಕು ಅದೆಲ್ಲ. ಹಾಗಾಗಿ ಅದನ್ನು ನೋಡಿಕೊಂಡು ಮೊಸರನ್ನ ಹಾಕ್ಕೊಳ್ಳೋಣ. ಇವಾಗ ನೋಡಿ, ನಾನು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಈ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ನನಗೆ ಸ್ವಲ್ಪ ಗಟ್ಟಿ ಅನಿಸ್ತಾ ಇದೆ, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ನಾನು ನೀರು ಯಾವುದೇ ಕಾರಣಕ್ಕೂ ಇಲ್ಲಿ ನೀರನ್ನ ನಾನು ಹಾಕ್ಕೊಂಡಿಲ್ಲ, ಮೊಸರಲ್ಲೇ ನಾನು ಕಲಿಸ್ಕೊಂಡಿರೋದು. ನೋಡಿ, ಈ ಹದದಲ್ಲಿ ನಾವು ಕಲಿಸ್ಕೊಂಡು ಎರಡು ನಿಮಿಷ ಇದನ್ನು ಹಾಗೆ ಬಿಟ್ಬಿಡಬೇಕು. ಹಾಗೆ ಬಿಟ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಮಸಾಲೆಲ್ಲ ಎಳ್ಕೊಳ್ಳಿ ಅಂತ. ಇವಾಗ ಎರಡು ಮೂರು ನಿಮಿಷ ಆದಮೇಲೆ ನಾನು ಒಂದು ಬಾಣಲಿಗೆ ಎಣ್ಣೆನ ಹಾಕ್ತಾಯಿದ್ದೀನಿ. ಒಂದು ಸಣ್ಣ ಬಾಣಲಿ ಇಟ್ಕೊಂಡು ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಒಂದೊಂದಾಗಿ ನಾನಿಲ್ಲಿ ಆಲೂಗಡ್ಡೆ ಪೀಸ್ನ ಕ ಹಾಕ್ತಾಯಿದ್ದೀನಿ, ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ಇದನ್ನು ಹಾಕಿದ ತಕ್ಷಣ ಎತ್ತಕ್ಕೆ ಹೋಗಬೇಡಿ, ಸ್ವಲ್ಪ ಫ್ರೈ ಆದಮೇಲೆ ನೀವು ನಿಧಾನಕ್ಕೆ ಆಮೇಲೆ ತೆಗಿಬೋದು. ನೀವು ಕೂಡ ಈ ರೀತಿ ಮನೆಯಲ್ಲಾಗಲಿ ಮಧ್ಯಾಹ್ನ ಊಟಕ್ಕೆ, ನೈಟ್ ಊಟಕ್ಕೆ, ನೀವು ಬೆಳಿಗ್ಗೆ ಟಿಫನ್ ಬಾಕ್ಸಿಗೆ, ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೂಡ ನೀವು ಹಾಕಿ ಮಾಡಿ ಕೊಡ್ಬೋದು. ಸೂಪರಾಗೇ ಇರುತ್ತೆ. ಮಾಡೋಕ್ಕೆ ಅಂತೂ ತುಂಬ ಈಸಿ ಇದು, ಟೇಸ್ಟ್ ಕೂಡ ಸೂಪರಾಗಿರುತ್ತೆ.
ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾವುದಾದ್ರು ಚಿಕ್ಕ ಚಿಕ್ಕ ಫಂಕ್ಷನ್ಗಳಲ್ಲಿ ಕೂಡ ನೀವು ಈ ರೈಸ್ನ ಮಾಡಿ ಕೊಡ್ಬೋದು. ನೆಂಟರಿಗಂತೂ ತುಂಬ ಇಷ್ಟ ಆಗುತ್ತೆ. ನೀವು ಹೋಟ್ಲು ಊಟಕ್ಕಿಂತ ಮನೆಯಲ್ಲಿ ಈ ರೀತಿ ಮಾಡಿದ್ರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಈ ರೀತಿ ವೆರೈಟಿ ಅಡುಗೆನ ಮಾಡ್ತಾಯಿದ್ರೆ ಮನೆಯಲ್ಲಿ ಯಾವ ಗಂಡು ಮಕ್ಕಳನ್ನು ಹೋಟೆಲ್ಗೆ ಹೋಗಲ್ಲ, ಹಾಗೆ ಆರೋಗ್ಯ ಕೂಡ ಹಾಳು ಮಾಡ್ಕೊಳ್ಳಲ್ಲ. ನೋಡಿ, ಇವಾಗ ರೆಡಿಯಾಗಿದೆ. ನಾನು ತೆಗಿತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಇದೇ ಥರ ನಾನು ಎಲ್ಲನೂ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಇಷ್ಟಾದರೆ ಸಾಕಾಗುತ್ತೆ. ನಾನು ಕಾಲು ಕೆ ಜಿ ಅಕ್ಕಿ ತೊಗೊಂಡಿರೋದು. ಆ ಅಳತೆಗೆ ನಾನು ಈ ಒಂದು ನಾಲ್ಕು ಆಲೂಗಡ್ಡೆನ ಈ ಥರನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ರೈಸು ರೆಡಿಯಾಗಿದೆ. ಈ ರೈಸ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ತರಕಾರಿ ಸ್ವಲ್ಪ ಮೇಲೆ ಬಂದಂಗಿದೆ ಅಲ್ವಾ, ಅದಕ್ಕೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಈ ಥರ ಇದಕ್ಕೆ ದಮ್ ಕೊಡಬೇಕಲ್ವ, ಅದಕ್ಕಾಗಿ ಈ ಥರನ ಮಾಡ್ಕೋಬೇಕಾಗತ್ತೆ. ಇದರ ಹೆಸರು ಬಂದುಬಿಟ್ಟು ಆಲೂ ದಮ್ ಪಲಾವ್ ಅಂತ. ಸೂಪರಾಗಿ ಇರುತ್ತೆ, ಹೇಳಂಗೆ ಇಲ್ಲ ಇದ್ರ ಟೇಸ್ಟು. ನೀವು ಬಾಯಲ್ಲಿ ಇಟ್ಕೊಂಡ್ರೆ ಆಹಾ ಸ್ವರ್ಗ ಅಂದ್ಬಿಡ್ತೀರ, ಅಷ್ಟು ಸೂಪರಾಗಿ ಇರುತ್ತೆ. ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಮಾಡಿದ್ದು ತಕ್ಷಣ ಒನ್ ಟೈಮ್ಗೆ ಖಾಲಿಯಾಗಿ ಹೋಯಿತು ನಮ್ಮದು, ಅಷ್ಟು ಸೂಪರಾಗಿತ್ತು. ನೋಡಿ, ಈ ಥರನ ನಾವು ರೆಡಿ ಮಾಡಿಕೊಂಡು ಬೇಕಂದರೆ ನೀವು ಗೋಡಂಬಿ ತುಪ್ಪನ ಒಗ್ಗರಣೆ ಮಾಡ್ಕೊಂಡು ಕೂಡ ಹಾಕೋಬೋದು, ಸೂಪರಾಗಿರುತ್ತೆ. ಇವಾಗ ನೋಡಿ, ಈ ಥರ ದಮ್ ಕೊಡೋಕ್ಕೆ ನಾನು ಒಂದು ತಟ್ಟೆನ ಫುಲ್ ಕವರ್ ಮಾಡಿಕೊಂಡು ಮುಚ್ಚಿ ಅದ್ರ ಮೇಲೆ ನಾನು ವೇಟ್ ಇರೋದನ್ನ ಇಟ್ಟಿದ್ದೀನಿ ನೋಡಿ. ಅದನ್ನು ಅದನ್ನು ಇಟ್ಬಿಟ್ಟು ನಾವು ನೀಟಾಗಿ ಅದನ್ನು ಕುದಿಸ್ಕೋಬೇಕಾಗತ್ತೆ ನೋಡಿ. ಒಂದೆರಡು ನಿಮಿಷ ಬಿಟ್ಟಿದ್ದೆ ನಾನು, ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ನೋಡಿದ್ರೇ ಎಷ್ಟು ಕಲರ್ಫುಲ್ಲಾಗಿದೆ, ತಿಂದರೆ ಟೇಸ್ಟ್ ಹೆಂಗಿರುತ್ತೆ ಅಂತ ನೀವು ಒಂದು ಸತಿ ಮಾಡಿ ಟೇಸ್ಟ್ ಮಾಡಿ ಹೇಳಿ ನನಗೆ ಹೆಂಗಿದೆ ಅಂತ. ಸೂಪರಾಗಿ ಬಂದಿದೆ. ಘಮ ಅಂತೂ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಅಷ್ಟು ಸೂಪರಾದ ಘಮನ ಬರ್ತಾಯಿದೆ ನೋಡಿ. ಇವಾಗ ಆಲೂ ದಮ್ ಪಲಾವ್ನ ರೆಡಿಯಾಗಿದೆ. ಎಲ್ಲರೂ ಟೇಸ್ಟ್ ಮಾಡೋಕ್ಕೆ ಕಾಯ್ತಾಯಿದ್ದೀರಾ, ನೀವು ಕೂಡ ಮಾಡಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ. ನಾವು ಕೂಡ ಟೇಸ್ಟ್ ಮಾಡಿದ್ವಿ, ಸೂಪರಾಗಿತ್ತು, ಸಖತ್ತಾಗಿತ್ತು. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಅದೇ ಈ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಒತ್ತಿ. ನಾವು ಹಾಕಿ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ನಾನು ಇದೇ ಥರ ಹೊಸ ಹೊಸ ಅಡುಗೆನ ಮಾಡ್ತಾಯಿರ್ತೀನಿ.